ತುಂಬ ಜನ ಹತ್ತೈದೈದು ವರ್ಷದ ಎಕ್ಸ್ಪಿ ಡಯಾಬಿಟಿಸ್ ಇರ್ತಾರೆ, ಇನ್ಸುಲಿನ್ ತೊಗೊಳ್ತಿರ್ತಾರೆ. ಅವ್ರಿಗೇನೋ ಮಾತಾಡಿಸಿದ್ರೆ ಹಾಗೆಲ್ಲ ಗೊತ್ತಿರಿ ಡಯಾಬಿಟಿಸ್ ಬಗ್ಗೆ, ನಂಗೆ ಅಷ್ಟು ಜನ ಡಾಕ್ಟರ್ ಹತ್ರ ಹೋಗಿದ್ದೀನಿ, ಇಷ್ಟು ಮೆಡಿಸಿನ್ ತೊಗೊಂಡಿದ್ದೀನಿ, ಯಾವ್ಯಾವ ಮೆಡಿಸಿನ್ ಹೆಸರು ಹೇಳ್ತಾರೆ, ಡೋಸ್ ಹೆಸರು ಹೇಳ್ತಾರೆ, ಡಯಟ್ ಹೆಸರು ಹೇಳ್ತಾರೆ, ಕೇಳಿದ್ರೆ ಸಾಕು ಪಟ್ ಅಂತ ಆನ್ಸರ್ ಕೊಡ್ತಿರ್ತಾರೆ. ಸೊ ಅಂಥವ್ರು ಬಂದರೆ ಅವರು ಮೈಂಡಿಗೆ ಮತ್ತು ಬಾಡಿಗೆ ಎರಡಕ್ಕೂ ಸೊಲ್ಯೂಷನ್ ಸಿಗುತ್ತಾ ಗುಡುಚಿಲಿ?
ಡೆಫಿನೆಟ್ಲಿ. ಯಾಕೆಂದರೆ ಈಗ ಅವ್ರಿಗೆಲ್ಲ ಗೊತ್ತಿರೋದ್ರಿಂದನೇ ಪಾಪ ಹದಿನೈದು ವರ್ಷದಿಂದ ಸಫರ್ ಮಾಡ್ತಿದ್ದಾರೆ, ಹದಿನೈದು ವರ್ಷದಿಂದ ಇನ್ಸುಲಿನ್ ತೊಗೋತಿದ್ದಾರೆ.
ಹ್ಞೂ ಓಕೆ
ಈ ಥರ ತುಂಬ ಜನ ನಮ್ಮಲ್ಲಿ ಬರ್ತಾರೆ. ಈಗ ಹದಿನೈದು ದಿನದಿಂದ ಹದಿನೈದು ವರ್ಷದಿಂದ ಸಫರ್ ಮಾಡ್ತಿದ್ದೀನಿ, ಇನ್ಸುಲಿನ್ ತೊಗೋತಿದ್ದೀನಿ, ಏಳೆಂಟು ಮೆಡಿಸಿನ್ ತೊಗೋತಿದ್ದೀನಿ ಅಂತ ಹೇಳ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಈ ಥರ ಎಲ್ಲ ಸಫರ್ ಮಾಡೋರಿಗೆ ನಾವು ಅದನ್ನು ಅವ್ರು ಆ ಥರ ಜನಗಳನ್ನ ತುಂಬ ಜನ ನೋಡ್ತಾ ಇರ್ತೀವಿ ದಿನ ದಿನ.
ಓಕೆ
ಓಕೆ, ಈಗೆಲ್ಲ ಗೊತ್ತಿರೋ ಅಂಥವ್ರು ಕೂಡ ನಮ್ಮಲ್ಲಿ ಬಂದು ಮ್ಯಾಕ್ಸಿಮಮ್ ಅಂದರೂ ಸಿಕ್ಸ್ ಟು ಏಯ್ಟ್ ಮಂತಲ್ಲಿ ಡಯಾಬಿಟೀಸಿಂದ ಹೊರಗೆ ಬಂದಿದ್ದಾರೆ.
ಅಂದರೆ ಏನು ಮೆಡಿಸಿನ್ ಬೇಕಾಗಲ್ವಾ, ಇನ್ಸುಲಿನ್ ಬೇಕಾಗಲ್ವಾ ಹಾಗಿದ್ರೆ?
ಸ್ಲೋಲಿ ಟೇಪರ್ ಮಾಡ್ತಾ ಹೋಗ್ತೀವಿ ಇನ್ಸುಲಿನ್ನು, ಅವ್ರು ಏನು ಮೆಡಿಸಿನ್ಸ್ ತೊಗೋತಿದ್ದೀರಾ ಅದನ್ನೆಲ್ಲ ಟೇಪರ್ ಮಾಡಿ ಡಯಾಬಿಟೀಸ್ ಅನ್ನೋ ಒಂದು ಮೆಟಬಾಲಿಕ್ ಡಿಸಾರ್ಡನ್ನು ರಿವರ್ಸ್ ಮಾಡ್ತೀವಿ.
ಓಕೆ
ಅವ್ರು ಡಯಾಬಿಟೀಸ್ ಮುಂಚೆ ಹೇಗಿದ್ರಲ್ಲ ಅದೇ ಥರ ಆಗ್ತಾರೆ ಮತ್ತೆ.
ಓಕೆ ಸೊ ಹ್ಯಾಪಿಯಾಗಿರ್ಬೋದು ಅಂತ ಹೇಳ್ತಿದ್ದೀರಾ?
ಡೆಫಿನೆಟ್ಲಿ ಅವ್ರಿಗೇನು ಇಷ್ಟನೋ ಅದನ್ನು ಮಾಡಿಕೊಂಡು, ಈಗ ಆಲ್ರೆಡಿ ಹದಿನೈದು ವರ್ಷ ಸಫರ್ ಮಾಡಿರ್ತಾರೆ, ಇನ್ನೂ ಹದಿನೈದು ವರ್ಷ ಸಫರ್ ಮಾಡೋದು ಬೇಡ.
ಓಕೆ,
ಎಲ್ಲ ಒಂದು ಕಡೆ ಒಂದು ಆರರಿಂದ ಎಂಟು ತಿಂಗಳು ಅವ್ರು ಟೈಮ್ ಕೊಟ್ಟು ರಿವರ್ಸ್ ಮಾಡಿಕೊಂಡ್ರೆ ಮುಂದೆ ಇನ್ನೂ ಹದಿನೈದು ಇಪ್ಪತ್ತು ವರ್ಷ ಆರಾಮಾಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಜೀವನ ಅನುಭವಿಸ್ಬೋದು.
ನಮ್ಮ ಈಗೋ ಹರ್ಟ್ ಮಾಡ್ತಿದ್ದೀರಾ ಜನ, ಆ ಥರ ಯಾರು ಯೋಚನೆ ಮಾಡ್ತಾರೆ ಈಗೋ ಹರ್ಟ್ ಮಾಡ್ತೀರಾ ಅನ್ಸುತ್ತೆ. ಬಟ್ ಎನಿವೇ ನೆಕ್ಸ್ಟು, ಈ ತುಂಬ ಜನ ದಪ್ಪ ಇರ್ತಾರೆ, ಒಂದು ವರ್ಷದಿಂದ ಜಿಮ್ಗೆ ಹೋಗ್ತಿದ್ದೀನಿ, ಅದು ಮಾಡಿದೆ ಇದು ಮಾಡಿದೆ, ನಂಗೆ ಮೆಡಿಸಿನ್ಸ್ ಎಲ್ಲ ಬೇಡ ರೀ, ಸೈಡ್ ಎಫೆಕ್ಟ್ ಆಗುತ್ತೆ ಹಾಗೆ ಹೀಗೆ ಹೇಳ್ತಾರೆ.
ಹ್ಞೂ
ಸೊ ನಮ್ಮಲ್ಲಿ ಮೆಡಿಸಿನ್ಸ್ ಬೇಡ ಅಂದರೆ ಬೇರೆ ಒಂದು ಫಾಸ್ಟಾಗಿ ವರ್ಕ್ ಆಗೋ ಥರ ಏನಾದ್ರು ರೆಮಿಡೀಸ್ ಇದ್ದಾವ ಆಯುರ್ವೇದದಲ್ಲಿ?
ಅದಕ್ಕೆ ಜನರಲಿ ಏನು ಹೇಳ್ತೀವಿ ಅಂದರೆ ವರ್ಷಕ್ಕೊಂದ್ಸಲ ಏನಾದ್ರು ಡಿಟಾಕ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಜನರಲಿ.
ಡಿಟಾಕ್ಸ್ ಅಂದರೆ ಬಾಡಿ ಫುಲ್ ಕ್ಲೀನ್ ಮಾಡ್ಕೋಬೇಕಾ?
ಫುಲ್ ಬಾಡಿ ಈಗ ಕಾರನ್ನೆಲ್ಲ ಸರ್ವಿಸ್ ಕೊಡ್ತೀರಲ್ಲ ನೀವು, ಆ ಥರ ಬಾಡಿ ಸರ್ವಿಸ್ ಥರ ಇದು.
ಓಕೆ, ಬಾಡಿ ಸರ್ವಿಸ್ ಆಗಬೇಕು. ಓಕೆ,
ಇದು ಡಿಟಾಕ್ಸ್ ಕಿಟ್ ಅಂತ ಸಿಗುತ್ತೆ. ಜಸ್ಟ್ ಹದಿನೈದು ದಿನ ನೀವು ಆ ಡಿಟಾಕ್ಸ್ ಕಿಟ್ನ ಯೂಸ್ ಮಾಡಿ, ಅದು ಡೆಫಿನೆಟ್ಲಿ ಐದರಿಂದ ಆರು ಕೆ ಜಿ ಕಡಿಮೆ ಆಗ್ತೀರಾ.
ಸೊ ಪಾರ್ಟಿಲೆಲ್ಲ ನಾನು ಶೋ ಆಫ್ ಮಾಡ್ಬೋದು ಅಂದರೆ?
ಡೆಫಿನೆಟ್ಲಿ ನೀವು ಪಾರ್ಟಿ ಹೋಗೋದಿದೆ, ಇಲ್ಲ ನಿಮ್ಮ ಮದುವೆ ಇದೆ, ಬೇಗ ಸಡನ್ ಕಡಿಮೆ ಆಗಬೇಕು, ಆ ಥರ ಏನಾರು ಇದೆ ಅಂದರೆ ನೀವು ಇದನ್ನು ಫಾಲೋ ಮಾಡಿ.
ಓಕೆ, ನನ್ನ ಮದುವೆ ಆಗಿದೆ, ಬಟ್ ಬೇರೆ ಮದುವೆಗೆ ಹೋದಾಗ ಎಟ್ಲಿ ಶೋ ಆಫ್ ಮಾಡ್ಬೋದು. ಓಕೆ, ಸೊ ನೆಕ್ಸ್ಟು ಈಗ ಪಾಪ ಮುಂಚೆ ಇಂಡಿಯಾದಲ್ಲಿ ಒಂದು ಮನೇಲಿ ಎಷ್ಟು ಜನ ಮಕ್ಕಳು ಅಂದರೆ ಹನ್ನೆರಡು ಜನ ಅಂತ ಹೇಳ್ತಿದ್ರು. ಇವಾಗ ಯಾಕೆ ಮಕ್ಕಳು ಆಗೋದು ಸ್ವಲ್ಪ ಕಷ್ಟ ಆಗ್ತದೆ, ಬಂಜೆತನ ಜಾಸ್ತಿ ಆಗ್ತಿದೆ. ಬಂಜೆತನ ಅಂದ ತಕ್ಷಣ ಜನ I V F ಓಡೋಗ್ಬೇಕಂತ ಹೇಳ್ತಾರೆ. ಯಾಕೆ ಬೇರೆ ಆಪ್ಷನ್ಸ್ ಇಲ್ವಾ ಜನರಿಗೆ? ಏನಾಗಿದೆ?
ಇದೇ ಎಲ್ಲ ಒಂದು ಕಡೆ ಗೊತ್ತಾಗ್ತಿಲ್ಲ ಅನಿಸುತ್ತೆ.
ಓಕೆ
ಜನರಲಿ ಭಯ ಬಂದ್ಬಿಟ್ಟಿದೆ ಇನ್ಫರ್ಟಿಲಿಟಿ ಅಂದ ಕೂಡಲೇ I U I ಹೋಗಬೇಕು ಇಲ್ಲ I V F A ಹೋಗಬೇಕು ಅಂತ. ಬಟ್ ಅದೆರಡು ಹೇಳಲಿಕ್ಕೆ ಚೆನ್ನಾಗಿ ಅನಿಸುತ್ತೆ, ಬಟ್ ಅದರಿಂದ ಸಫರಿಂಗ್ಸು, ಅದರಿಂದ ಕೆಲವೊಬ್ಬರು ತುಂಬ ಬಡವರು ಇರ್ತಾರೆ, ಎಕನಾಮಿಕಲ್ ಇದಾಗುತ್ತೆ.
ಓಕೆ
ಆ ಥರದವ್ರಿಗೆ ನಮ್ಮ ಗುಡುಚಿ ಆಯುರ್ವೇದದಲ್ಲಿ ನ್ಯಾಚುರಲ್ಲಾಗಿ ಅವರು ಕನ್ಸೀವ್ ಆಗ್ಬೋದು. ಈಗ ತುಂಬ ಜನ ಹೆಣ್ಮಕ್ಳಿಗೆ P C O D issue
ಓಕೆ ಎಷ್ಟು ದಿವಸ ಆಗುತ್ತೆ?
ಎಷ್ಟು ದಿವಸದಲ್ಲಿ ಕನ್ಸೀವ್ ಆಗ್ಬೋದು?
ಮ್ಯಾಕ್ಸಿಮಮ್ ಅಂದರೆ ಎಂಟರಿಂದ ಒಂಬತ್ತು ತಿಂಗಳು.
ಯಾಕೆಂದರೆ ಅವ್ರ ಅತ್ತೆ ಮಾವ ಕಡೆಯಿಂದ, ಅಪ್ಪ ಅಮ್ಮನ ಕಡೆಯಿಂದ ಫುಲ್ ಪ್ರೆಷರ್ ಇರುತ್ತೆ ಪಾಪ.
ಹಾಂ,
ನಾವು ಟೈಮ್ ತೊಗೊಂಡ್ಬಿಟ್ರೆ ಕಷ್ಟ ಆಗುತ್ತೆ. ಮ್ಯಾಕ್ಸಿಮಮ್ ಎಷ್ಟು ದಿವಸದಲ್ಲಿ ಕನ್ಸೀವ್ ಆಗ್ಬೋದು?
ಮ್ಯಾಕ್ಸಿಮಮ್ ಅಂದರೂ ಎಂಟರಿಂದ ಒಂಬತ್ತು ತಿಂಗಳು.
ಓಕೆ, ಲಾಸ್ಟ್ ಕ್ವಶನ್.
ಹ್ಞೂ
ತುಂಬ ಜನ ಇಲ್ಲಿ ಬರ್ತಾರೆ, ಕುಂಡ್ಕೊಂಡು ಕುಂಡ್ಕೊಂಡು ಬರ್ತಿರ್ತಾರೆ, ನೋಡ್ತೀನಿ, ಅಮ್ಮ ಸೊಂಟಿನ ಒಂದು ಬಂದಿರ್ತಾರೆ, ಕೊನೆಗೆ ಓಡ್ಕೊಂಡು ಹೋಗ್ತಾರಲ್ಲ ಹತ್ತೆರಡು ದಿವಸ ಆದಮೇಲೆ, ಅದೇನು ಮ್ಯಾಜಿಕ್ ಮಾಡ್ತೀರಾ?
ಅದಕ್ಕೆ ಕೆಲವೊಂದು ಪಂಚಕರ್ಮ ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ
ಈಗ ನೀವು ಹೇಳಿದ್ರಲ್ಲ, ಕುಣ್ಕೊಂಡು ಬರ್ತಾರೆ, ಓಡ್ ಎತ್ಕೊಂಡು ಬರ್ತಾರೆ, ಇಲ್ಲ ಯಾರೋ ಕರ್ಕೊಂಡು ಬರ್ತಾರೆ ಸಪೋರ್ಟಲ್ಲಿ, ಆ ಥರದವರಿಗೆ ಎಲ್ಲ ಒಂದು ಕಡೆ ಸ್ಪಾಂಡಿಲೈಟಿಸ್ ಇಶ್ಯೂಸ್ ಇರುತ್ತೆ, ಇಲ್ಲ ನೀ ಜಾಯಿಂಟ್ ಪೇಯ್ನ್ ಇರುತ್ತೆ.
ಓಕೆ ಹಾಂ ಓಕೆ,
ಅದಕ್ಕೆ ಏನಿಲ್ಲ ಅಂದರೂ ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆಯನ್ನು ಮಾಡ್ತೀವಿ. ಒಂದು ಹದಿನೈದು ದಿನ ಟ್ರೀಟ್ಮೆಂಟು
ಏನಿಲ್ಲ ಅಂದರೆ ಅರ್ಥ ಆಗಲಿಲ್ಲ. ಪಂಚಕರ್ಮ ಮಾಡ್ತೀರಾ, ಏನಿಲ್ಲ ಮಾಡ್ತೀರಾ?
ಪಂಚಕರ್ಮ ಟ್ರೀಟ್ಮೆಂಟ್ ಮಾಡ್ತೀವಿ.
ಓಕೆ,
ಅದೇನು ತುಂಬ ಹೆಕ್ಟಿಕ್ ಅಂತ ಏನೋ ದೊಡ್ಡದೇನೋ ಇದು ಅಂತ ಅಲ್ಲ, ಸಿಂಪಲ್ Treatments ಇರುತ್ತೆ.
Simple treatments.
ಹದಿನೈದು ದಿನ ತೊಗೊಂಡ್ರು ಆರಾಮಾಗಿ ನೀವು ಹೇಳಿದ್ರಲ್ಲ, ಹೋಗ್ಬೇಕಾದ್ರೆ ಓಡ್ಕೊಂಡು ಹೋಗ್ಬೋದು.
ಓಕೆ, ಹಾಂ, okay, very nice, thank you.
Thank you.